ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಗಣರಾಜ್ಯೋತ್ಸವದ ಹಿನ್ನೆಲೆಯಲ್ಲಿ ಗಣರಾಜ್ಯೋತ್ಸವದ ಮಹತ್ವ, ಒಕ್ಕೂಟ ವ್ಯವಸ್ಥೆಯ ತತ್ವಗಳು ಹಾಗೂ ಸಂವಿಧಾನದ ಕುರಿತು ನಿವೃತ್ತ ಪ್ರಾಧ್ಯಾಪಕರಾದ ಡಾಕ್ಟರ್ ಎಂ ಚಂದ್ರ ಪೂಜಾರಿ ಅವರು ಮಾತನಾಡಿದ್ದಾರೆ.
ಗಣರಾಜ್ಯೋತ್ಸವವನ್ನು ಯಾಕೆ ಆಚರಿಸ್ತವೆ ಅಂತ ಹೇಳೋದಕ್ಕೆ ಒಂದು ಎರಡು ದೃಷ್ಟಿಯಲ್ಲಿ ನಾವು ಆಲೋಚನೆ ಮಾಡ್ಬೋದು. ಒಂದು, ಇದು ನಮ್ಮ ಸಂವಿಧಾನ ಅನುಷ್ಠಾನಕ್ಕೆ ಬಂದ ದಿನ, ಅಂದರೆ ಜನವರಿ ಇಪ್ಪತ್ತಾರು ನೈನ್ಟೀನ್ ಫಿಫ್ಟಿಗೆ ಕಾನ್ಸ್ಟಿಟ್ಯೂಷನ್ ಇಂಪ್ಲಿಮೆಂಟ್ ಜಾರಿಗೆ ಬಂದಿದೆ. ಸೊ ಅದನ್ನು ನೆನಪಿಸುವ ದಿನ. ಮತ್ತೊಂದು, ರಾಜ್ಯಗಳು ಇದನ್ನು, ಕೇಂದ್ರ ಇದನ್ನು ರಿಪಬ್ಲಿಕ್ ಡೇ ಅಂತ ಆಚರಣೆ ಮಾಡ್ತಾ ಇದೆ, ರಾಜ್ಯಗಳು ಇದನ್ನು ಗಣರಾಜ್ಯೋತ್ಸವ ಅಂತ ಆಚರಣೆ ಮಾಡ್ತವೆ. ಅಂದ್ರೆ ರಾಜ್ಯಗಳ ದೃಷ್ಟಿಯಿಂದ ನೋಡಿದರೆ ಆ ಈ ಗಣರಾಜ್ಯೋತ್ಸವಕ್ಕೆ ಒತ್ತು ಯಾವುದು ಅಂತ ಹೇಳಿದ್ರೆ ಇಲ್ಲಿ ಒಕ್ಕೂಟ ವ್ಯವಸ್ಥೆ, ಗಣ ರಾಜ್ಯಗಳ ರಾಜ್ಯಗಳು ಗಣ ಅಥವಾ ಒಂದು ಒಕ್ಕೂಟ ವ್ಯವಸ್ಥೆಯಾಗಿ ರೂಪುಗೊಂಡ ದಿನ, ಸಂವಿಧಾನವನ್ನು ಒಪ್ಪಿಕೊಂಡ ದಿನ ನಾವೆಲ್ಲ ರಾಜ್ಯಗಳು ಸೇರಿ ಒಂದು ಒಕ್ಕೂಟ ವ್ಯವಸ್ಥೆಯನ್ನು ರೂಪಿಸಿದ್ದೇವೆ ಅಂತೇಳಿ. ಸೊ ಎರಡು ದೃಷ್ಟಿಯಿಂದ ಈ ಗಣರಾಜ್ಯೋತ್ಸವವನ್ನು ನೋಡ್ಬೋದು. ಅಂದ್ರೆ ಎರಡು ದೃಷ್ಟಿಯಿಂದ ನೋಡಿದರೆ ಯಾವುದಕ್ಕೆ ಮಹತ್ವ ಸಿಗ್ಬೇಕು ಮತ್ತೆ ಯಾವುದಕ್ಕೆ ಮಹತ್ವ ನೀಡಲಾಗ್ತಿದೆ ಅಂತ ಹೇಳೋ ವಿಚಾರ ಕೂಡ ಇಲ್ಲಿ ಮುಖ್ಯ. ಯಾವುದಕ್ಕೆ ಮಹತ್ವ ಸಿಗ್ಬೇಕು ಅಂತ ಹೇಳಿದ್ರೆ ಇದನ್ನೊಂದು ಸಂವಿಧಾನ ಅನುಷ್ಠಾನಕ್ಕೆ ಬಂದ ದಿನ ಅಂತ ನೋಡಿದ್ರೆ ನಾವು ಅನುಷ್ಠಾನ ಬಂದು ಇವತ್ತು ಎಪ್ಪತ್ತಾರು ವರ್ಷ ಆಗಿದೆ ಅಂತ ಆದರೆ ಈ ಎಪ್ಪತ್ತಾರು ವರ್ಷದಲ್ಲಿ ನಮ್ಮ ಸಂವಿಧಾನ ಆಪೇಕ್ಷಿಸಿದ ರೂಪದಲ್ಲಿ ನಮ್ಮ ಸಮಾಜ, ಅರ್ಥ, ರಾಜಕೀಯ ವ್ಯವಸ್ಥೆಗಳು ರೂಪಿಸಲ್ಪಟ್ಟಿವೆಯೋ ಇಲ್ಲವೇ ಏನೋ ಚರ್ಚೆ ಬೇಕು. ಒಂದು ವೇಳೆ ಅಂತ ಸಮಾಜವನ್ನು ಕಟ್ಟಲಿಕ್ಕೆ ಆಗದಿದ್ದರೆ ಯಾಕೆ? ಅದು ಸಂವಿಧಾನದ ದೋಷವ, ಅದರ ಅನುಷ್ಠಾನದ ದೋಷವ, ಅಲ್ಲ ನಮ್ಮ ಸಮಾಜದಲ್ಲಿ ಅಂತ ಸಮಸ್ಯೆಗಳು ಇವೆಯಾ, ಸಂವಿಧಾನವನ್ನು ಒಪ್ಪಿಕೊಳ್ಳೋದಿರುವ ಸಮಸ್ಯೆಗಳಿವೆ ಅಂತ ಹೇಳೋ ಚರ್ಚೆ ಕೂಡ ಅಷ್ಟೇ ಮುಖ್ಯ ಆಗಬೇಕು ರಿಪಬ್ಲಿಕ್ ಡೇ ಅಲ್ಲಿ ಸಂವಿಧಾನದ ಅನುಷ್ಠಾನದ ದೃಷ್ಟಿಯಿಂದ ನೋಡಿದರೆ. ಇನ್ನು ಒಕ್ಕೂಟ ವ್ಯವಸ್ಥೆಯ ದೃಷ್ಟಿಯಿಂದ ನೋಡಿದರೆ ನಮ್ಮ ಒಕ್ಕೂಟ ವ್ಯವಸ್ಥೆ ಏನಾಗಿದೆ? ಐವತ್ತರಲ್ಲಿ, ಅರವತ್ತರಲ್ಲಿ, ಎಪ್ಪತ್ತರಲ್ಲಿ, ಎಂಬತ್ತರಲ್ಲಿ ಏನಿತ್ತು, ಇವತ್ತೇನಾಗಿದೆ?
ಅದು ಒಂದು ಒಕ್ಕೂಟ ವ್ಯವಸ್ಥೆಯಾಗಿ ಉಳಿದಿದೆಯಾ, ಅಲ್ಲ ಅದಕ್ಕೆ ಗಂಡಾಂತರಗಳು ಇವೆಯಾ, ಅಥವಾ ಅದು ಅಲುಗಾಡ್ತಿವೆಯಾ? ಇವೆಲ್ಲವೂ ಚರ್ಚೆ ಮಾಡಬೇಕಾದ ವಿಚಾರಗಳು. ಇದು ನಾನು ಹೇಳಿದಲ್ಲ, ಚರ್ಚೆ ಮಾಡಬೇಕಾದ್ದು. ಬಟ್ ಕೇಂದ್ರ ಇದನ್ನು ರಿಪಬ್ಲಿಕ್ ಡೇ ಅಂತ ಹೇಗೆ ಆಚರಣೆ ಮಾಡ್ತಾ ಇದೆ, ರಾಜ್ಯಗಳು ಇದನ್ನು ಹೇಗೆ ಮಾಡ್ತವೆ ಅಂತ ಹೇಳಿದ ನಂತರ ಮುಖ್ಯ ವಿಚಾರಕ್ಕೆ ನಾನು ಬರ್ತೇನೆ. ಆ ಕೇಂದ್ರ ಇದನ್ನು ಹೇಗೆ ಆಚರಣೆ ಮಾಡ್ತದೆ ಅಂತ ಹೇಳಿದ್ರೆ, ಆ ಒಂದು ನಾವೆಲ್ಲ ನೋಡ್ತಾ ಇದ್ದೇವೆ, ರಿಪಬ್ಲಿಕ್ ಡೇ ಅವತ್ತು ಡೇ ನ್ಯೂ ಡೆಲ್ಲಿಯಲ್ಲಿ ರಾಷ್ಟ್ರಪತಿಯವರು ರಾಷ್ಟ್ರಧ್ವಜವನ್ನು ಏರಿಸ್ತಾರೆ, ಮಿಲಿಟ್ರಿ ಪೆರೇಡ್ ನಡೀತಾ ಇದೆ, ಮತ್ತೆ ಆ ಕವಾಯತುಗಳಿರ್ತವೆ, ಜೊತೆಗೆ ಬೇರೆ ಬೇರೆ ರಾಜ್ಯಗಳ ಸಾಂಸ್ಕೃತಿಕ ಬದುಕನ್ನು ಬಿಂಬಿಸುವ ಟ್ಯಾಬ್ಲೋಗಳ ಮೆರವಣಿಗೆಗಳಿರ್ತವೆ. ಸೊ ಹೀಗಾಗಿ ಒಟ್ಟು ಕೇಂದ್ರ ಇದನ್ನು ಹೇಗೆ ಆಚರಿಸ್ತದೆ ಅಂತ ಹೇಳಿದ್ರೆ, ನಾವು ಒಂದು ದೇಶವಾಗಿ ಎಷ್ಟು ಪವರ್ಫುಲ್ ಆಗಿದ್ದೇವೆ ಹೇಳೋದನ್ನು ಬಿಂಬಿಸ್ಲಿಕ್ಕೆ ಟ್ರೈ ಮಾಡ್ತಾ ಇದೆ ಅದು. ಸೊ ಅಲ್ಲಿ ನಾನು ಹೇಳಿದ ಸಂವಿಧಾನದ ಪ್ರಶ್ನೆ ಏನೂ ಬರುವುದಿಲ್ಲ ಅಲ್ಲಿ. ಈ ರಾಜ್ಯಗಳ ಟ್ಯಾಬ್ಲೋಗಳು ಇರುವಾಗಲೂ ಕೇಂದ್ರನೇ ತೀರ್ಮಾನ ಮಾಡ್ತದೆ ರಾಜ್ಯಗಳು ಯಾವ ವಿಧದ ಟ್ಯಾಬ್ಲೋ ಕಳಿಸ್ಬೇಕು. ಒಂದು ವೇಳೆ ರಾಜ್ಯ ಹೇಳು ಅವ್ರ ಕೇಂದ್ರ ಸೂಚಿಸಿದ ರೀತಿಯ ಟ್ಯಾಬ್ಲೋ ಕಳಿಸ್ತಾ ಇದ್ದರೆ ರಾಜ್ಯಗಳು ಅವರ ಪ್ರಯಾರಿಟಿಯನ್ನು ಮುಂಚೂಣಿಗೆ ತಂದ್ರೆ ಅವ್ರು ರಿಜೆಕ್ಟ್ ಮಾಡ್ತಾರೆ. ಅದೆಲ್ಲ ನಡೀತಾ ಇದೆ. ಸೊ ಇದೆಲ್ಲ ಹಿಂದಿನ ರಾಜ್ಯಗಳಲ್ಲಿ ಸಾಮಂತರು ಬಂದು ಯಾವುದೋ ಆಚರಣೆಯಲ್ಲಿ ಭಾಗವಹಿಸಿದ ರೀತಿಯಲ್ಲಿ ನಡೀತಾ ಇದೆ ಇದು. ಇನ್ನು ರಾಜ್ಯಗಳು ಇದನ್ನು ಒಕ್ಕೂಟ ವ್ಯವಸ್ಥೆಯ ದೃಷ್ಟಿಯನ್ನು ನೋಡ್ತೇವೆ ನೋಡೋ ಬದಲು ಅವರು ಕೂಡ ಇದನ್ನೊಂದು ಆ ಕೇಂದ್ರದ ತದ್ಬು ತದ್ಬು ಅದೇ ರೂಪದಲ್ಲಿ ಮೆರವಣಿಗೆ ಮಾಡೋದು, ಇವರು ಆಯಾಯ ಜಿಲ್ಲೆಗಳಲ್ಲಿ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು, ಜಿಲ್ಲೆಗಳಲ್ಲಿ ಉಸ್ತುವಾರಿ ಮಂತ್ರಿಗಳು ಧ್ವಜ ಏರಿಸುವುದು, ಮತ್ತೆ ಪೆರೇಡ್ ಮಾಡಿಸುವುದು, ಈ ರೀತಿ ಇಲ್ಲಿ ಕೂಡ ಅದೇ ರೀತಿ ಕಲ್ಚರಲ್ ಆಕ್ಟಿವಿಟೀಸ್ ಮಾಡಿಸುವುದು, ಈ ರೀತಿ ನಡೀತಾ ಇದೆ. ಇಲ್ಲಿ ಕೂಡ ಏನು ನಮ್ಮ ಒಕ್ಕೂಟ ವ್ಯವಸ್ಥೆ ಯಾವ ಸ್ಥಿತಿ ಇದೆ ಅಲ್ಲಿದೆ ಅಂತ ಹೇಳೋ ಚರ್ಚೆ ನಡೆಯುವುದಿಲ್ಲ. ಆದುದರಿಂದ ನನ್ನ ಪ್ರಕಾರ ರಿಪಬ್ಲಿಕ್ ಡೇ ಯನ್ನು ನಾವು ಸಂವಿಧಾನದ ಅನುಷ್ಠಾನದ ದಿನ ಅಂತ ತಿಳ್ಕೊಂಡ್ರೆ ನಮ್ಮ ಒತ್ತು ಸಂವಿಧಾನದ ಸ್ಥಿತಿ ಏನಾಗಿದೆ, ಸಂವಿಧಾನ ಎಂಥ ಸಮಾಜವನ್ನು ಕಟ್ಟಲಿಕ್ಕೆ ಹೊರಟಿತ್ತು ಅಂತ ಸಮಾಜ ನಿರ್ಮಾಣ ಆಗಿದೆ ಇವತ್ತು. ಆಗದಿದ್ದರೆ ಸಂವಿಧಾನದ ಸಮಸ್ಯೆ ಅಲ್ಲ, ಅದನ್ನು ಅನುಷ್ಠಾನಕ್ಕೆ ತರುವವರ ಸಮಸ್ಯೆ ಅಂತ ಹೇಳೋದು ಭಾರಿ ಮುಖ್ಯ ಚರ್ಚೆ ಆಗ್ಬೇಕು. ಸಂವಿಧಾನ ಪ್ರಕಾರ ಅದರ ಪ್ರಿಯಾಂಬಲ್ ಪ್ರಕಾರ, ಮುನ್ನುಡಿ ಪ್ರಕಾರ ನಾವು ಈ ದೇಶ ಕಟ್ಟಿಕೊಂಡದ್ದೇ ಒಂದು ಪ್ರಜಾಸತ್ತಾತ್ಮಕ, ಜಾತ್ಯತೀತ, ಸಮಾಜವಾದಿ ಸಮಾಜ ರೂಪಿಸ್ಲಿಕ್ಕೆ. ಈ ಮೂರು ಕೂಡ ಪ್ರಜಾಸತ್ತಾತ್ಮಕ ಅಂತ ಹೇಳಿದ್ರೆ ಪ್ರಜಾಪ್ರಭುತ್ವ, ಐದು ವರ್ಷಕ್ಕೊಮ್ಮೆ ಚುನಾವಣೆ ಆಗುದು ಬಿಟ್ರೆ ಪ್ರಜಾಪ್ರಭುತ್ವದ ಯಾವುದೇ ಲಕ್ಷಣವನ್ನು ನಮ್ಮ ಸಮಾಜದಲ್ಲಿ ನೋಡ್ಲಿಕ್ಕೆ ಸಾಧ್ಯ ಆಗುದಿಲ್ಲ ಇವತ್ತು ಎಪ್ಪತ್ತಾರು ವರ್ಷ ನಂತರ. ಅದೇ ರೀತಿ ಜಾತ್ಯತೀತ ಪ್ರಜ್ಞೆಯ ಬದಲು ಜಾತಿ ಧರ್ಮದ ಪ್ರಜ್ಞೆ ಎಷ್ಟು ದಿನದಿಂದ ದಿನಕ್ಕೆ ಬಲಗೊಳ್ತಾ ಇದೆ. ಮತ್ತೆ ಸಮಾಜವಾದಿ, ಸೋಷಲಿಸಮ್ ಅಂತ ಹೇಳೋ ಪದ ಬಳಸುವುದೇ ಇವತ್ತು ಅಪರೂಪ ಆಗಿದೆ. ಯಾರು ಬಳಸಿದ್ರೆ ಅವನಿಗೆ ತಲೆ ಸರಿ ಇಲ್ಲ ಅಂತ ಹೇಳೋ ಸ್ಥಿತಿ ಇದೆ. ಇದು ನಮ್ಮ ಸಂವಿಧಾನದ ಎಲ್ಲಾ ಆಶಯಗಳ ಚರ್ಚೆ ಅಲ್ಲ, ಖಾಲಿ ಏನೊಂದು ಪೀಠಿಕೆ ರೂಪದಲ್ಲಿ ಇರುವ ಒಂದು ಎಂತ ಸಮಾಜ ನಿರ್ಮಾಣ ಮಾಡ್ಬೇಕು ಅಂತ ಹೊರಟಿದ್ದೇವೆ, ಅಂತ ಸಮಾಜದಿಂದ ಎಷ್ಟು ದೂರ ಹೋಗಿದ್ದೇವೆ ನಾವು ಅಂತೇಳಿ ಇದೆಲ್ಲ ಭಾರಿ ಮುಖ್ಯ ಚರ್ಚೆ ಆಗಿ ಜನರ ಪ್ರಜ್ಞೆ ಆದರೆ ನಾವು ಈ ಸಂವಿಧಾನ ಯಾಕೆ ಯಾಕೆ ಹೀಗಾಯ್ತು, ಸಂವಿಧಾನದ ಪ್ರಾಬ್ಲಮ್ ಅಲ್ಲ, ಬೇಸಿಕಲಿ ಅನುಷ್ಠಾನ ಮಾಡುವವರು. ಇವತ್ತೆಲ್ಲ ಫಿಫ್ಟೀಸ್ ಇಂದ ಯಾವಾಗ ಸಂವಿಧಾನವನ್ನು ನಾವು ಒಪ್ಪಿಕೊಂಡೆವ ಅಲ್ಲಿಂದಲೇ ಅದರ ಸಬ್ವರ್ಷನ್, ಅಂದ್ರೆ ಅದರ ಮೂಲ ಆಶಯಕ್ಕೆ ಭಿನ್ನ ರೂಪದಲ್ಲಿ ಅನುಷ್ಠಾನಗೊಳ್ಳುವ ಪ್ರಕ್ರಿಯೆ ನಡೀತಾ ಬಂದಿದೆ. ಅದು ಇವತ್ತು ಪರಾಕಾಷ್ಠೆಗೆ ತಲುಪಿದೆ. That is only difference between the past and the present. ಇದು ಸಂವಿಧಾನದ ಬಗ್ಗೆ ಮಾತಾಡ್ತಿದ್ದಾರೆ. ಮತ್ತೆ ನಾನು ಹೇಳಿದ್ರೆ ಇದೊಂದು ಒಕ್ಕೂಟ ವ್ಯವಸ್ಥೆ ಅಂತೇಳಿ. ಸೊ ಬಟ್ ಒಕ್ಕೂಟ ವ್ಯವಸ್ಥೆ ಬಗ್ಗೆ ಚರ್ಚೆ ಮಾಡುವಾಗಲೂ ನಾವು ಎರಡು ವಿಚಾರಗಳನ್ನು ತುಂಬಾ ಗಂಭೀರವಾಗಿ ಪರಿಗಣಿಸಬೇಕು. ಒಂದು ಏನು ಅಂತ ಹೇಳಿದ್ರೆ, ನೋಡಿ, ಈಗ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೇರಿಕಾ ಅದೊಂದು ಒಕ್ಕೂಟ ವ್ಯವಸ್ಥೆ, ಅಂದ್ರೆ ಅಲ್ಲಿ ರಾಜ್ಯಗಳು ಸೇರಿ ದೇಶ ಆಗಿದೆ. ಬಟ್ ನಮ್ಮಲ್ಲಿ ಹಾಗಾಗಿಲ್ಲ. ಫಸ್ಟ್ ದೇಶ, ನಂತರ ರಾಜ್ಯಗಳಾಗಿವೆ. ಸೊ ಅದಕ್ಕೆ ಚಾರಿತ್ರಿಕ ಕಾರಣಗಳು ಇವೆ. ಈ ಕಾರಣದಿಂದಾಗಿ ಏನಾಗಿದೆ ಅಂತೇಳಿ ಸಂವಿಧಾನದಲ್ಲಿ ಕೇಂದ್ರಕ್ಕೆ ಅತಿ ಹೆಚ್ಚಿನ ಅಧಿಕಾರ ಮತ್ತೆ ರಾಜ್ಯಗಳಿಗೆ ಅತಿ ಕಡಿಮೆ ಅಧಿಕಾರ ಇರುವ ಒಂದು ಸ್ಥಿತಿ ಸಂವಿಧಾನದಲ್ಲೇ ಇದೆ. ಈಗ ತೆರಿಗೆ ಸಂಗ್ರಹ, ತೆರಿಗೆ ವಿಧಿಸಿ ಸಂಗ್ರಹ ಮಾಡೋ ಅಧಿಕಾರದ ಪ್ರಶ್ನೆನೇ ನೋಡಿದರೆ ಮೂರನೇ ಎರಡರಷ್ಟು ತೆರಿಗೆ ವಿಧಿಸಿ ಸಂಗ್ರಹ ಮಾಡುವ ಅಧಿಕಾರ ಕೇಂದ್ರಕ್ಕಿದೆ. ರಾಜ್ಯಕ್ಕೆ ಕೇವಲ ಡೈರೆಕ್ಟ್ ಟ್ಯಾಕ್ಸಿನ ಅಧಿಕಾರ ಯಾವುದೂ ಇಲ್ಲ ರಾಜ್ಯಕ್ಕೆ. ಬಹುತೇಕ ಡೈರೆಕ್ಟ್ ಟ್ಯಾಕ್ಸ್ ಎಲ್ಲ ಅವರೇ ಮಾಡೋದು. ಇಂಡೈರೆಕ್ಟ್ ಟ್ಯಾಕ್ಸ್ ಒಂದಿದ್ದದ್ದು ಇವತ್ತು ಅದು ಕೂಡ ಜಿ ಎಸ್ ಟಿ ರೂಪದಲ್ಲಿ ಅದು ಸೆಂಟ್ರಲೈಸ್ ಆಗಿದೆ. ಮೂರನೇ ಅಲ್ಲ, ಇವತ್ತು ಹತ್ರ ಹತ್ರ ಎಂಬತ್ತು ಪರ್ಸೆಂಟ್ ಕೂಡ ತೆರಿಗೆ ಸಂಗ್ರಹ ಕೇಂದ್ರ ಮಟ್ಟದಲ್ಲಿ ನಡೀತಾ ಇದೆ.
ಮತ್ತೆ ತೆರಿಗೆ ಸಂಗ್ರಹದಲ್ಲಿ ಕೇಂದ್ರಕ್ಕೆ ಹೆಚ್ಚಿನ ಅಧಿಕಾರ ಮತ್ತೆ ಅವರಲ್ಲಿ ಅದು ಇರುವುದರಿಂದ ಇರುವುದರ ಜೊತೆಗೆ ಅಭಿವೃದ್ಧಿಯ ಜವಾಬ್ದಾರಿ ಬಂದ್ರೆ ಅದು ರಿವರ್ಸ್ ಆಗಿದೆ. ಕೇಂದ್ರಕ್ಕೆ ಮೂರನೇ ಒಂದರಷ್ಟು ಅಭಿವೃದ್ಧಿ ಜವಾಬ್ದಾರಿ ಇದ್ರೆ ರಾಜ್ಯಗಳಿಗೆ ಮೂರನೇ ಎರಡರಷ್ಟು ಅಭಿವೃದ್ಧಿ ಜವಾಬ್ ಜವಾಬ್ದಾರಿಗಳಿವೆ. ಶಿಕ್ಷಣ, ಆರೋಗ್ಯ, ಊಟ, ವಸತಿ, ನೈರ್ಮಲ್ಯ, ಜನರ ಬದುಕಿಗೆ ಸಂಬಂಧಪಟ್ಟ ಹೆಚ್ಚಿನ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ರಾಜ್ಯ ನಡೆಸಬೇಕಾಗಿದೆ. ಬಟ್ ರಾಜ್ಯಕ್ಕೆ ತೆರಿಗೆ ವಿಧಿಸುವ ಅಧಿಕಾರ ಇಲ್ಲ. ಅದನ್ನು ಅವರು ವಿಧಿಸಿ ಸಂಗ್ರಹ ಮಾಡಿ ಹಂಚ್ತಾರೆ ರಾಜ್ಯಗಳಿಗೆ. ಈಗ ಇದು ಮತ್ತೊಂದು ಕೂಡ ಇದು ಇದು ಸಂವಿಧಾನದಲ್ಲಿ ಇರುವ ಪ್ರಶ್ನೆ, ಸಮಸ್ಯೆ. ಮೂರನೇದ್ದು ನೋಡಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಈಗ ಸಂವಿಧಾನದಲ್ಲಿ ಕೇಂದ್ರದ ಅಧಿಕಾರ ಏನು, ರಾಜ್ಯದ ಅಧಿಕಾರ. ಕೇಂದ್ರ ಯಾವುದರ ಮೇಲೆ ಕಾಯ್ದೆ ಕಾನೂನು ಮಾಡ್ಬೋದು, ರಾಜ್ಯ ಯಾವುದರ ಮೇಲೆ ಕಾಯ್ದೆ ಕಾನೂನು ಮಾಡ್ಬೋದು ಅಂತ ಹೇಳಿದ್ರಕ್ಕೆ ಭಾರಿ ಕ್ಲಿಯರ್ ಆಗಿದೆ. ಮತ್ತೆ ಅವರಿಬ್ಬರು ಸೇರಿ ಚರ್ಚೆ ಮಾಡಿ ಯಾವ ಕಾಯ್ದೆ ಕಾನೂನುಗಳು ಯಾವ ಕ್ಷೇತ್ರದಲ್ಲಿ ಮಾಡ್ಬೋದು ಅಂತ ಹೇಳೋದಕ್ಕೂ ಇದೆ. State list, central list and concurrent list ಅಂತ. ಬಟ್ ಎಷ್ಟೋ ಬಟ್ ಅಲ್ಲಿ ಕೂಡ ಏನಾಗಿದೆ ಅಂತ ಹೇಳಿದ್ರೆ, ಆ ಕೇಂದ್ರ is more powerful. ಆ ಕೇಂದ್ರ ಒಂದು ರಾಜ್ಯವನ್ನು ಸೃಷ್ಟಿ ಮಾಡ್ಬೋದು, ಒಂದು ರಾಜ್ಯವನ್ನು ರದ್ದು ಮಾಡ್ಬೋದು. ಈಗ ಜಮ್ಮು ಕಾಶ್ಮೀರ ಕತೆ ಕೇಳಿದ್ದೇವೆ ನಾವು. ಒಂದು ರಾಜ್ಯವನ್ನು ರದ್ದುಗೊಳಿಸಿ ಮೂರು ಯೂನಿಯನ್ ಟೆರಿಟರಿ ಆಯಿತು. ರಾಜ್ಯಗಳು ಸೃಷ್ಟಿಸುವ ಉದಾಹರಣೆ ನೋಡಿದ್ರೆ ಆಂಧ್ರ, ತೆಲಂಗಾಣ ರಾಜ್ಯ ಸೃಷ್ಟಿಯಾಯಿತು. So it is more powerful centre. So ಹೀಗಾಗಿ ಸಂವಿಧಾನದಲ್ಲಿಯೇ ಒಂದು ಬಲವಾದ ಕೇಂದ್ರ ಮತ್ತೊಂದು ಬಲಹೀನ ರಾಜ್ಯ ವ್ಯವಸ್ಥೆ ಇರುವುದಿದೆಲ್ಲ ನಮ್ಮ ಒಕ್ಕೂಟ ವ್ಯವಸ್ಥೆಗೆ ಭಾರಿ ದೊಡ್ಡ ಒಂದು ದೋಷ ಅಂತ ಅನಿಸ್ತದೆ ನನಗೆ. ಇದು ಸಂವಿಧಾನದಲ್ಲಿರುವಂಥದ್ದು. ನೋಡಿ, ಎಪ್ಪತ್ತಾರು ವರ್ಷದಲ್ಲಿ ಹೇಗೋ ರಾಜ್ಯಗಳು ಕೂಡ ಹೋರಾಟ ಮಾಡಿ ಅಲ್ಪ ಸ್ವಲ್ಪ ಅಧಿಕಾರ ಮತ್ತು ಅವರ ಅಸ್ತಿತ್ವವನ್ನು ಎಸ್ಟಾಬ್ಲಿಷ್ ಮಾಡಿ ಮಾಡ್ಲಿಕ್ಕೆ ಪ್ರಯತ್ನ ಪಟ್ ಪಟ್ಟಿವೆ ಮತ್ತೆ ಸಕ್ಸಸ್ ಕೂಡ ಆಗಿವೆ. ಬಟ್ ಇತ್ತೀಚಿನ ದಿನಗಳಲ್ಲಿ ಎಸ್ಪೆಷಲಿ ಬಿಜೆಪಿ ಕೇಂದ್ರದಲ್ಲಿ ಸರ್ಕಾರ ಮಾಡಿದ ನಂತರ ಅವರ ಕೆಲವು ಎಜೆಂಡಗಳು, ಬಹುಮುಖ್ಯವಾಗಿ ಒಂದು ದೇಶ ಒಂದು ಭಾಷೆ, ಒಂದು ದೇಶ ಒಂದು ತೆರಿಗೆ, ಒಂದು ದೇಶ ಒಂದು ಚುನಾವಣೆ, ಒಂದು ದೇಶ ಒಂದು ಶಿಕ್ಷಣ, ಇವೆಲ್ಲ ಒಕ್ಕೂಟ ವ್ಯವಸ್ಥೆಗೆ ವಿರುದ್ಧ.
ಇದಕ್ಕೆ ನಾನು ಕೆಲವು ಉದಾಹರಣೆ ಕೊಡ್ಬೋದು. ಒಂದು ದೇಶ ಒಂದು ಭಾಷೆ ಅಂತೇಳಿ ಕೇಂದ್ರ ಇವತ್ತು ಹಿಂದಿಯನ್ನು ಒಂದು ನಮ್ಮ ರಾಷ್ಟ್ರ ಭಾಷೆ ಮಾಡಲಿಕ್ಕೆ ಹೊರಟಿದೆ, ನೇರವಾಗಿ ಅಲ್ಲ ಪರೋಕ್ಷವಾಗಿ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತೆರಡರ ಅಧಿಕೃತ ಭಾಷೆ ಮೇಲಿನ ವರದಿ, ಅಂದ್ರೆ ಕೇಂದ್ರ ಸರ್ಕಾರದ ಹೋಮ್ ಮಿನಿಸ್ಟ್ರಿ ಏನ್ ಮಾಡ್ತದೆ, ವರ್ಷನ ಎರಡು ವರ್ಷದ ಮೂರು ವರ್ಷಕ್ಕೊಮ್ಮೆ ಅಧಿಕೃತ ಭಾಷೆ, ನಮ್ಮಲ್ಲಿ ನ್ಯಾಷನಲ್ ಲ್ಯಾಂಗ್ವೇಜ್ ರಾಷ್ಟ್ರೀಯ ಭಾಷೆ ಇಲ್ಲ, ಅಧಿಕೃತ ಭಾಷೆ ಅಫಿಷಿಯಲ್ ಲ್ಯಾಂಗ್ವೇಜ್, ಹಿಂದಿ ಮತ್ತೆ ಇಂಗ್ಲಿಷ್ ಎರಡು ಅಫಿಷಿಯಲ್ ಲ್ಯಾಂಗ್ವೇಜ್ ಆಗ್ತದೆ. ಅದರ ಅಭಿವೃದ್ಧಿಯನ್ನು ಅಧ್ಯಯನ ಮಾಡಲಿಕ್ಕೆ ಕಾಲ ಕಾಲಕ್ಕೆ ಕೇಂದ್ರ ಸರ್ಕಾರ ಆ ಸಮಿತಿ ಮಾಡ್ತದೆ. ಆ ಸಮಿತಿ ಅಧ್ಯಯನ ಮಾಡಿ ಸರ್ಕಾರಕ್ಕೆ ವರದಿ ಸಲ್ಲಿಸ್ತಾ ಇದೆ. ಇಂಥ ಒಂದು ವರದಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸಲ್ಲಿಕೆ ಆಗಿದೆ. ಅದು ನಮ್ಮ ಭಾಷಾವಾರು ಪ್ರಾಂತ್ಯಗಳ ಅಸ್ತಿತ್ವಕ್ಕೆ ಭಾರಿ ದೊಡ್ಡ ಹೊಡೆತ ಕೊಡುವ ಸಾಧ್ಯತೆ ಇದೆ. ಆ ವರದಿಯಲ್ಲಿ ಏನಿದೆ ಅಂತ ಹೇಳಿದ್ರೆ, ಈಗ ಕೇಂದ್ರ ಸರ್ಕಾರ ನಡುವ ನಡೆಸುವ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಇನ್ನು ಮುಂದೆ ಆ ವರದಿ ಪ್ರಕಾರ ಪಠ್ಯ ಪ್ರವಚನಗಳೆಲ್ಲ ಹಿಂದಿಯಲ್ಲಿಯೇ ನಡಿಬೇಕು ಅಂತ ಹೇಳ್ತಾ ಇದೆ, ಶಿಫಾರಸು ಮಾಡ್ತಾ ಇದೆ. ಈಗ ಹಿಂದಿ, ಇಂಗ್ಲಿಷು ಬೇರೆ ಭಾಷೆಯಲ್ಲೂ ನಡೀತದೆ. ಆ ಅಂದ್ರೆ ತುಂಬಾ ಸಂಸ್ಥೆಗಳಿವೆ. ಕೇಂದ್ರ ಸರ್ಕಾರ ಪ್ರೈಮರಿಯಿಂದ ಹಿಡಿದು ಯೂನಿವರ್ಸಿಟಿ ಮತ್ತೆ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ತರ ನೂರಾರು ಸಂಸ್ಥೆಗಳನ್ನು ಹೊಂದಿದೆ. ಸೊ ಅಂತ ಶಿಕ್ಷಣ ಸಂಸ್ಥೆಗಳ ಪಠ್ಯ ಪ್ರವಚನಗಳು ಹಿಂದಿಯಲ್ಲೇ ಆಗ್ಬೇಕು ಅಂತ ಹೇಳ್ತಾ ಇದೆ ಶಿಫಾರಸು, ಆ ವರದಿಯ ಶಿಫಾರಸು. ಎರಡನೇದು, ಆ ವರದಿ ಮತ್ತೊಂದು ಶಿಫಾರಸು ಏನ್ ಮಾಡ್ತಾ ಇದೆ ಅಂತ ಹೇಳಿದ್ರೆ, ಕೇಂದ್ರ ಸರ್ಕಾರದ ಇಲಾಖೆಗಳಿಗೆ ಮಾಡುವ ನೇಮಕಾತಿ ಇದೆಯಲ್ಲ, ಆ ನೇಮಕಾತಿ ಮಾಡ್ಲಿಕ್ಕೆ ಏನು ಪ್ರವೇಶ ಪರೀಕ್ಷೆ ಮಾಡ್ತದೆ ಆ ಇಲಾಖೆಗಳು ಮಾಡ್ತಾರೆ, ಆ ಪ್ರವೇಶ ಪರೀಕ್ಷೆ ಕೂಡ ಹಿಂದಿಯಲ್ಲೇ ಆಗ್ಬೇಕು ಅಂತ. ಇವತ್ತು ಹಿಂದಿ, ಇಂಗ್ಲಿಷು ಮತ್ತೆ ಪ್ರಾದೇಶಿಕ ಭಾಷೆಯಲ್ಲೂ ನಡೀತಾ ಇದೆ. ಸೊ ಇದೆಲ್ಲ ಸಂಕ್ಷಿಪ್ತ, ಬೇರೆ ಸಾಕಷ್ಟು ಶಿಫಾರಸುಗಳು ಇವೆಲ್ಲ ನೇರವಾಗಿ ನಮ್ಮ ರಾಜ್ಯದ, ನನ್ನಂತ ದೇಶದ ಬೇರೆ ಬೇರೆ ರಾಜ್ಯಗಳ ಭಾಷಾವಾರು ಅಥವಾ ಅವುಗಳ ಭಾಷೆಯಲ್ಲಿ ಭಾಷೆಯ ಮೇಲೆ ಮಾಡುವ ನೇರ ದಾಳಿ ತರ ಕಾಣ್ತಾ ಇದೆ. ಅಂದ್ರೆ ಅವರ ಅಸ್ತಿತ್ವಕ್ಕೆ ಹೊಡೆತ ಬೀಳ್ತಾ ಇದೆ. ಇದು ಒಂದು ದೇಶ ಒಂದು ಭಾಷೆಯಿಂದ ಆಗುವ ಗಂಡಾಂತರದ ಒಂದು ಸಣ್ಣ ನೋಟ ಇದು. ಇನ್ನು ಒಂದು ದೇಶ ಒಂದು ತೆರಿಗೆ ಅಂತೇಳಿ ನಮ್ಮಲ್ಲಿ ಜಿ ಎಸ್ ಟಿ ಬಂತು. ಜಿ ಎಸ್ ಟಿಯನ್ನು ತಂದದ್ದು ಯಾಕೆ ಅಂತ ಹೇಳಿದ್ರೆ, ಹಲವು ರಾಜ್ಯಗಳು ಹಲವು ತೆರಿಗೆ, ಸಾರಿ, ಅವರವರದ್ದೇ ತೆರಿಗೆ ಹಾಕಿ ವಿಧಿಸುವುದರಿಂದ ತೆರಿಗೆ ಸಂಗ್ರಹ ವೆಚ್ಚ ಜಾಸ್ತಿ. ಸೊ ಅದರ ಆಗತ್ತೆ ಸಂಗ್ರಹ ವೆಚ್ಚ ಜಾಸ್ತಿ ಆದರೆ ಕಾಸ್ಟ್ ಆಫ್ ಸರಕು ಸೇವೆಗಳ ಬೆಲೆ ಜಾಸ್ತಿ ಆಗ್ತದೆ. ಸೊ ಆದರೆ ಅದರ ಬದಲು ಕೇಂದ್ರ ಸರ್ಕಾರವೇ ಅದನ್ನು ಸಂಗ್ರಹ ಮಾಡಿದರೆ ಒಳ್ಳೆಯದು. ಹಾಗೇನಾಯ್ತು, ಸಂಗ್ರಹ ವೆಚ್ಚ ಒಂದು ಪಾಯಿಂಟ್ ಅಲ್ಲಿ ಕೇಂದ್ರ ಸರ್ಕಾರ ಸಂಗ್ರಹ ಮಾಡಿದರೆ ತೆರಿಗೆ ಸಂಗ್ರಹ ವೆಚ್ಚ ಕಡಿಮೆ ಆಗ್ತದೆ, ಆಗ ಸರಕು ಸೇವೆಗಳ ಬೆಲೆ ಕೂಡ ಕಡಿಮೆ ಆಗ್ತದೆ ಅಂತ ಹೇಳಿ ಜಿ ಎಸ್ ಟಿ ಬಂತು. ಎರಡು ಸಾವಿರದ ಹದಿನೇಳಕ್ಕಿರ್ಬೇಕು ಜಿ ಎಸ್ ಟಿ ಜಾರಿಗೆ ಬಂದದ್ದು, ಅಲ್ಲ ಎರಡ್ ಸಾವಿರದ ಹದಿನಾರಕ್ಕೆ ಜಿ ಎಸ್ ಟಿ. ಸೊ ಅದನ್ನೆಲ್ಲ ರಾಜ್ಯಗಳು ಒಪ್ಪಿವೆ, ಎಕ್ಸೆಪ್ಟ್ ತಮಿಳುನಾಡು ಒಪ್ಪಿಲ್ಲ, ಯಾಕೆಂದ್ರೆ ಅದು ನಮ್ಮ ಒಕ್ಕೂಟ ವ್ಯವಸ್ಥೆಗೆ ಸರಿಯಲ್ಲ ಅಂತೇಳಿ. ಸೊ ಅಲ್ಲಿ ಆಕ್ಚುಲಿ ಅಲ್ಲಿವರೆಗೆ ಸರಕು ಸೇವೆಗಳನ್ನು ಮೇಲೆ ತೆರಿಗೆ ವಿಧಿಸುವ ಅಧಿಕಾರ, ಸಂಗ್ರಹ ಮಾಡುವ ಅಧಿಕಾರ ಎಲ್ಲ ರಾಜ್ಯಗಳಿಗಿತ್ತು, ಸಂವಿಧಾನದಲ್ಲಿತ್ತು. ಅದನ್ನು ಆ ಕಾನ್ಸ್ಟಿಟ್ಯೂಷನ್ ಎರಡ್ ಸಾವಿರದ ಹದಿನಾರಲ್ಲಿ ಕಾನ್ಸ್ಟಿಟ್ಯೂಷನ್ ಅಮೆಂಡ್ ಮಾಡಿ ರಾಜ್ಯಗಳೇ ಸರೆಂಡರ್ ಮಾಡಿವೆ ಜಿ ಎಸ್ ಟಿ ಕೌನ್ಸಿಲ್ಗೆ. ಬಟ್ ನಿಮಗೆ ಒಂದು ರಾಜ್ಯ ಅಂತ ಆಗ್ಬೇಕಾದ್ರೆ, ನಾವು ಕನ್ನಡದ ಪ್ರಶ್ನೆನೇ ತೆಗೊಂಡು ನಾವು ಕನ್ನಡ ಮಾತಾಡೋರೆಲ್ಲ ಒಂದು ರಾಜ್ಯ ಮಾಡಿಕೊಂಡ್ರೆ ನಮ್ಮ ಅಭಿವೃದ್ಧಿಗೆ ಉತ್ತಮ ಆಗ್ತದೆ ಅಂತೇಳಿ ರಾಜ್ಯ ಕಟ್ಟಿಕೊಂಡ್ರೆ, ಅಲ್ಲಿ ರಾಜ್ಯದೊಳಗೆ ಬರುವವರ ಶಿಕ್ಷಣ, ಆರೋಗ್ಯ, ವಸತಿ, ಕುಡಿಯ ನೀರು ಇಂಥದ್ದಕ್ಕೆಲ್ಲ ಖರ್ಚು ಮಾಡ್ಬೇಕಾದ್ರೆ ನಮ್ದೇ ಸಂಪನ್ಮೂಲ ಬೇಕು. ಬಟ್ ಯಾವಾಗ ನಮ್ಮ ತೆರಿಗೆ ಮಾಡುವ ಒಂದು ಅಧಿಕಾರವನ್ನೇ ನಾವು ಒಂದು ಜಿ ಎಸ್ ಟಿ ಕೌನ್ಸಿಲ್ಗೆ ಸರೆಂಡರ್ ಸರೆಂಡರ್ ಮಾಡಿ ಇವತ್ತು ನಾವು ಪಾಲು ಕೇಳುವ ಸ್ಥಿತಿಯಲ್ಲಿ ನಿರ್ಮಾಣ ಆಗಿದೆ. ಮತ್ತೆ ನಮಗೆ ಕೇಂದ್ರದಿಂದ ಅನ್ಯಾಯ ಆಗಿದೆ ಅಂತ ನಾವು ವಾದ ಮಾಡೋ ಸ್ಥಿತಿಗೆ ಬಂದಿದೆ. ಬಟ್ ಇದೆಲ್ಲ ಅವತ್ತೇ ಆಲೋಚನೆ ಇರ್ಬೇಕಿದೆ. ಎರಡ್ ಸಾವಿರದ ಹದಿನಾರ ಹದಿನಾರರಲ್ಲಿ ಈ ಜಿ ಎಸ್ ಟಿ ನಮ್ಮ ಒಕ್ಕೂಟ ವ್ಯವಸ್ಥೆಗೆ ದೊಡ್ಡ ಧಕ್ಕೆ ತರುವ ಸಾಧ್ಯತೆ ಇದೆ. ಯಾಕೆಂದ್ರೆ ನಮ್ಮ ರಾಜ್ಯ, ನಮ್ಮ ಭಾಷೆ ಅಂತ ನಾವು ಮಾತಾಡುವಾಗ ಅಲ್ಲಿ ಕೇವಲ ಭಾವನಾತ್ಮಕವಾಗಿ ಒಗ್ಗೂಡಿದ್ರೆ ಸಾಕಾಗುದಿಲ್ಲ. ಭಾವನಾತ್ಮಕವಾಗಿ ಒಗ್ಗೂಡಿದ ಜನ ಯಾವತ್ತೂ ಒಗ್ಗಟ್ಟಾಗಿರ್ಬೇಕಾದ್ರೆ ಊಟ, ವಸತಿ, ಶಿಕ್ಷಣ, ಆರೋಗ್ಯ, ಉದ್ಯೋಗಗಳು ಬೇಕು ಬೇಕು ಅಂದ್ರೆ ಇದರ ಮೇಲೆಲ್ಲ ಖರ್ಚು ಮಾಡ್ಬೇಕು. ಅದಕ್ಕೆ ನಮ್ದೇ ಸಂಪನ್ಮೂಲ ಬೇಕು. ಅದರ ಪ್ರತಿಯೊಂದು ನಾವು ಮತ್ತೊಬ್ಬರಲ್ಲಿ ಕೇಳಿ ಮಾಡುವ ಸ್ಥಿತಿ ಇದ್ದರೆ ಖಂಡಿತ ನಮ್ಮ ರಾಜ್ಯದ ಅಭಿವೃದ್ಧಿ ಸಾಧ್ಯ ಆಗುದಿಲ್ಲ. ಇದು ಒಂದು ದೇಶ ಒಂದು ತೆರಿಗೆಯ ಸಮಸ್ಯೆ. ಇಷ್ಟರ ಜೊತೆಗೆ ಸಾಕಷ್ಟು ನೇರ ತೆರಿಗೆಯನ್ನು ಹಿಂದೆ ಕೂಡ ಕೇಂದ್ರ ಸರ್ಕಾರ ಅತಿ ಹೆಚ್ಚಿನ ನೇರ ತೆರಿಗೆಯನ್ನು ಕೇಂದ್ರ ಸರ್ಕಾರ ಸಂಗ್ರಹ ಮಾಡ್ತಾ ಇತ್ತು. ಅದರಲ್ಲಿ ಇನ್ಕಮ್ ಟ್ಯಾಕ್ಸು, ಕಾರ್ಪೊರೇಟ್ ಟ್ಯಾಕ್ಸು ಅಂದ್ರೆ ಕಾರ್ಪೊರೇಟ್ ಪ್ರಾಫಿಟ್ ಮೇಲೆ tax, wealth tax, inherit tax ಎಲ್ಲ ಅವರೇ ಮಾಡ್ತಾ ಇದ್ರು. ಬಟ್ ಈಗ ವೆಲ್ತ್ ಟ್ಯಾಕ್ಸ್, ಇನ್ಹೆರಿಟ್ ಟ್ಯಾಕ್ಸ್ ಇಲ್ಲ, ಎರಡೂ ಇಲ್ಲ. ಬಟ್ ಈಗ income tax, corporate tax, central excise, central customs, ಈಗ ಸಾಕಷ್ಟು ತೆರಿಗೆ ಸಂಗ್ರಹ ಮಾಡ್ತಾ ಇದೆ. ಈಗ ಜಿ ಎಸ್ ಟಿ ಕೂಡ ಕೇಂದ್ರಕ್ಕೆ ಹೋಗಿದೆ. ಹೆಚ್ಚು ಕಡಿಮೆ ಒಂದು ಎಂಬತ್ತು ಪರ್ಸೆಂಟ್ ತೆರಿಗೆ ಇವತ್ತು ಕೇಂದ್ರ ಸರ್ಕಾರ ಸಂಗ್ರಹ ಮಾಡ್ತದೆ. ಈ ಸಂಗ್ರಹ ಮಾಡಿದ ತೆರಿಗೆಯಲ್ಲಿ ಕೇಂದ್ರದ ಪಾಲೆಷ್ಟು, ರಾಜ್ಯದ ಪಾಲೆಷ್ಟು, ಮತ್ತೆ ಕೇಂದ್ರ ಪ್ರತಿ ರಾಜ್ಯದ ಪಾಲೆಷ್ಟು ಅಂತ ತೀರ್ಮಾನ ಮಾಡೋದು ಕೇಂದ್ರೀಯ ಫಿನಾನ್ಸ್ ಹಣಕಾಸು ಸಮಿತಿ. ಇದನ್ನು ಕೇಂದ್ರ ಸರ್ಕಾರವೇ ನೇಮಕ ಮಾಡುದು. ಸೊ ಕೇಂದ್ರ ಸರ್ಕಾರವೇ ನೇಮಕ ಮಾಡೋದ್ರಿಂದ ಆ ಫಿನಾನ್ಸ್ ಕಮಿಟಿ ಹೇಗೆ ಕೆಲಸ ಮಾಡಬೇಕು, ಅದರ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಅನ್ನು ಕೇಂದ್ರ ಸರ್ಕಾರನೇ ನಿರ್ಧರಿಸಿದೆ. ಅದರ ಬಗ್ಗೆ ಸಣ್ಣ ಪುಟ್ಟ ಚರ್ಚೆ ರಾಜ್ಯಗಳೊಟ್ಟಿಗೆ ನಡೆದರು ರಾಜ್ಯಗಳ ಪ್ರಭಾವ ಎಷ್ಟಿದೆ ಅಂತ ಹೇಳೋದು ಭಾರಿ ಡೌಟ್, ಇವತ್ತಿನವರೆಗೆ ಏನಾಗಲಿಲ್ಲ. ಸೊ ಏನಾಗಿದೆ ನೋಡಿ, ಹದಿನಾಲ್ಕನೇ ಹಣಕಾಸು ಸಮಿತಿ ತನಕ ಕೇಂದ್ರ ಸಂಗ್ರಹ ಮಾಡೋ ಪ್ರತಿ ನೂರು ರೂಪಾಯಲ್ಲಿ ಮೂವತ್ತೆರಡು ರೂಪಾಯಿ ರಾಜ್ಯಕ್ಕೆ, ಅರವತ್ತೆಂಟು ಕೇಂದ್ರಕ್ಕೆ ಇತ್ತು. ಮತ್ತೆ ಹಣ ಹದಿನಾಲ್ಕನೇ ಹಣಕಾಸು ಸಮಿತಿಯಲ್ಲಿ ಅದು ನಲವತ್ತೆರಡು ರೂಪಾಯಿ ರಾಜ್ಯಕ್ಕೆ, ಐವತ್ತೆಂಟು ರೂಪಾಯಿ ಕೇಂದ್ರಕ್ಕೆ ಅಂತ ಶಿಫಾರಸು ಮಾಡಿದೆ. ಬಟ್ ಅದನ್ನು ಕೂಡ ಕೇಂದ್ರ ಸರ್ಕಾರ ಬೇರೆ ಬೇರೆ ರೂಪದಲ್ಲಿ ಜಾರಿಗೆ ಬರದಾಗೆ ನೋಡಿಕೊಂಡಿದೆ. ನೆಕ್ಸ್ಟ್ ಹದಿನೈದನೇ ಹಣಕಾಸು ಸಮಿತಿಯಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಆ ಕೇಂದ್ರದ ಹಣಕಾಸು ಸಮಿತಿ ಬೇರೆ ಒಟ್ಟು ಅವರ ಈ ನಲವತ್ತೆರಡು ಪರ್ಸೆಂಟ್ ಅಲ್ಲಿ ಬೇರೆ ಬೇರೆ ರಾಜ್ಯಗಳನ್ನು ತೀರ್ಮಾನ ಮಾಡಲಿಕ್ಕೆ ಒಂದು ಐದಾರು ಮಾನದಂಡ ಬಳಸ್ತದೆ. ಜನಸಂಖ್ಯೆ, ತೆರಿಗೆ ಸಂಗ್ರಹ, ಮತ್ತೆ ಅವರ ಅಭಿವೃದ್ಧಿಯ ಮಟ್ಟ, ಸೊ ಅರಣ್ಯ ಪ್ರದೇಶ, ವಿಸ್ತೀರ್ಣ, ಒಂದು ಐದಾರು ಮಾನದಂಡ ಅನುಸರಿಸ್ತಾ ಇದೆ. ಈ ಮಾನದಂಡಗಳು ಹೇಗಿವೆ ಅಂತ ಹೇಳಿದ್ರೆ, ಯಾವ ರಾಜ್ಯದ ವಿಸ್ತೀರ್ಣ ಜಾಸ್ತಿ ಇದೆ, ಯಾವ ರಾಜ್ಯದಲ್ಲಿ ಹೆಚ್ಚು ಪಾಪ್ಯುಲೇಷನ್ ಇದೆ, ಯಾವ ರಾಜ್ಯ ಅತಿ ಹೆಚ್ಚು ಹಿಂದುಳಿದಿದೆ, ಅವರಿಗೆ ಕೇಂದ್ರದ ಪಾಲು, ಸಾರಿ ಈ ನಲವತ್ತೆರಡು ಪರ್ಸೆಂಟ್ ಅಲ್ಲಿ ಅತಿ ಹೆಚ್ಚಿನ ಪಾಲು ಅವರಿಗೆ ಹೋಗುವ ಹಾಗೆ ಇದೆ ಅದು. ಸೊ ಇದು ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಈ ಹದಿನೈದನೇ ಹಣಕಾಸು ಜಾರಿಗೆ ಬಂದ ನಂತರ ನಮ್ಮ ದಕ್ಷಿಣದ ರಾಜ್ಯಗಳು, ಎಸ್ಪೆಷಲಿ ಕರ್ನಾಟಕ, ತಮಿಳುನಾಡು, ಕೇರಳ, ಆಂಧ್ರ, ಇವರೆಲ್ಲ ಇವರ ಜನಸಂಖ್ಯೆ ಕಡಿಮೆ ಇದೆ, ವಿಸ್ತೀರ್ಣ ಕಡಿಮೆ ಇದೆ, ಬಟ್ ಇವರ ಅಭಿವೃದ್ಧಿ ಮಟ್ಟ ಜಾಸ್ತಿ ಇದೆ. ಸೊ ಹೀಗಾಗಿ ಇವರಿಗೆ ಪ್ರತಿ ನೂರು ರೂಪಾಯಲ್ಲಿ ಒಂದೆರಡು ರೂಪಾಯಿ, ಮೂರ್ನಾಲ್ಕು ರೂಪಾಯಿ ಮಾತ್ರ ಬಂದ್ರೆ, ಅತಿ ಹಿಂದುಳಿದ ಪ್ರದೇಶ, ದೊಡ್ಡ ಪ್ರದೇಶ, ಹಿಂದುಳಿದ ಪ್ರದೇಶ, ಜನಸಂಖ್ಯೆ ಜಾಸ್ತಿ ಇರುವ ಉತ್ತರ ಪ್ರದೇಶ, ಬಿಹಾರ್, ಮಧ್ಯಪ್ರದೇಶ, ಇವರಿಗೆಲ್ಲ ಅತಿ ಹೆಚ್ಚಿನ ಪಾಲು ಹೋಯಿತು. ಉತ್ತರ ಪ್ರದೇಶಕ್ಕೆ ಒಂದೇ ಉದಾಹರಣೆ ನೋಡ್ತಿದ್ರೆ ಹತ್ರ ಹತ್ತಿರದ ಪ್ರತಿ ನೂರು ರೂಪಾಯಲ್ಲಿ ಹದಿನೇಳು ರೂಪಾಯಿಗಿಂತ ಹೆಚ್ಚು ಉತ್ತರ ಪ್ರದೇಶಕ್ಕೆ ಕೊಡಬೇಕು ಅಂತಾಗಿದೆ. ಬಿಹಾರಕ್ಕೂ ಕನಿಷ್ಠ ಒಂದು ಹತ್ತು ರೂಪಾಯಿ ಅಷ್ಟು. ಸೊ ಹೀಗಾಗಿ ಆ ಮೂರು ರಾಜ್ಯಗಳನ್ನು ಸೇರಿಸಿದ್ರೆ ಪ್ರತಿ ನೂರು ರೂಪಾಯಲ್ಲಿ ಮೂವತ್ತೈದು ರೂಪಾಯಿ ಅವರಿಗೆ ಹೋದರೆ, ಈ ತಮ್ಮ ದಕ್ಷಿಣದ ಕೇರಳ, ಕರ್ನಾಟಕ, ತಮಿಳುನಾಡು ಮೂರು ರಾಜ್ಯ ಸೇರಿದ್ರೆ ಹತ್ತು ರೂಪಾಯಿ ಕೂಡ ಬರುವುದಿಲ್ಲ. ಸೊ ಇದನ್ನು ಈಗ ನಮ್ಮ ರಾಜ್ಯಗಳು ಭಾರಿ ದೊಡ್ಡ ಮಟ್ಟಿಗೆ, ನಮ್ಮ ಮುಖ್ಯಮಂತ್ರಿಯವರು ದೊಡ್ಡ ಮಟ್ಟಿಗೆ ಇದರ ಬಗ್ಗೆ ಚರ್ಚೆ ಮಾಡಿದ್ದಾರೆ. ನಾವು ನೂರು ರೂಪಾಯಿ ಸರ್ ಒಂದು ರೂಪಾಯಿ ಟ್ಯಾಕ್ಸ್ ಕಟ್ಟಿ ಆದ್ರೆ ಒಂದೆರಡು ರೂಪಾಯಿ ಕೂಡ ನಮಗೆ ಹಿಂದಕ್ಕೆ ಬರ್ತಾ ಇಲ್ಲ. ಸೊ ಹೇಗಾದ್ರೆ ಈ ದಕ್ಷಿಣದ ರಾಜ್ಯಗಳು ಭಾರಿ ದೊಡ್ಡ ಮಟ್ಟಿಗೆ ಈ ತೆರಿಗೆ ಸಂಗ್ರಹ ಮತ್ತೆ ಅದರ ಹಂಚುವಿಕೆಯ ಅನ್ಯಾಯ ಎದುರಿಸ್ತಾ ಇದೆ ಒಕ್ಕೂಟ ವ್ಯವಸ್ಥೆಯಲ್ಲಿ. ಸೊ ಇದು ಸರಿಯಾಗದಿದ್ದರೆ ನಮ್ಮ ಒಕ್ಕೂಟ ವ್ಯವಸ್ಥೆಗೆ ಭಾರಿ ದೊಡ್ಡ ಸಮಸ್ಯೆ ಇದೆ. ಇದರ ಜೊತೆಗೆ ಮತ್ತೊಂದು ದೊಡ್ಡ ಸಮಸ್ಯೆ ಏನಿದೆ ಅಂತ ಹೇಳಿದ್ರೆ, ಒಂದು ದೇಶ ಒಂದು ಚುನಾವಣೆ, ಅದಕ್ಕೆ ಕೇಂದ್ರ ಪ್ರಯತ್ನ ಮಾಡ್ತಾ ಇದೆ, ಅದು ಅಷ್ಟು ಸುಲಭಕ್ಕೆ ಬರ್ಲಿಕ್ಕಿಲ್ಲ. ಆದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮತಕ್ಷೇತ್ರಗಳ ಮರು ವಿಂಗಡಣೆ ನಡಿಬೇಕಾಗ್ತದೆ, ಡಿಲಿಮಿಟೇಷನ್ ಅಂತ ಹೇಳ್ತಾರೆ ಇದಕ್ಕೆ. ಯಾಕೆ ಅಂತ ಹೇಳಿದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಲಾಸ್ಟ್ ಡಿಲಿಮಿಟೇಷನ್ ಪ್ರೋಸೆಸ್ ನಡೆದದ್ದು, ಅಲ್ಲಿಂದ ಇಲ್ಲಿವರೆಗೆ ನಡೆದಿಲ್ಲ. ಯಾಕೆ ಅಂತ ಹೇಳಿದ್ರೆ ಈ ಪಾಪ್ಯುಲೇಷನ್ ಇಶ್ಯೂ, ಮತಕ್ಷೇತ್ರಕ್ಕೂ ಪಾಪ್ಯುಲೇ ಪಾಪ್ಯುಲೇಷನ್ ಜಾಸ್ತಿ ಆದಾಗೆ ಮತಕ್ಷೇತ್ರಗಳು ಜಾಸ್ತಿ ಆಗ್ತವೆ, ಪಾಪ್ಯುಲೇಷನ್ ಕಡಿಮೆ ಆದಾಗೆ ಮತಕ್ಷೇತ್ರಗಳು ಕಡಿಮೆ ಆಗ್ತಾ ಇದೆ. ಬಟ್ ನಮ್ಮಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಕೇಂದ್ರ ಸರ್ಕಾರ ಆರಂಭದಲ್ಲಿ ಜನಸಂಖ್ಯಾ ಸಂಖ್ಯೆ ನಿಯಂತ್ರಣ ಕ್ರಮ ಕೈಗೊಂಡಿದೆ. ಅದನ್ನು ದಕ್ಷಿಣದ ರಾಜ್ಯಗಳು ನೀಟಾಗಿ ಅನುಷ್ಠಾನಗೊಳಿಸಿದ್ದವು, ಉತ್ತರ ರಾಜ್ಯಗಳು ಅನುಷ್ಠಾನಗೊಳಿಸಲಿಲ್ಲ. ಸೊ ಇದರಿಂದಾಗಿ ಏನಾಯ್ತು ಅಂತ ಹೇಳಿದ್ರೆ, ನಮ್ಮಲ್ಲಿ ಈಗ ಎಪ್ಪತ್ತರಿಂದ ಈಗ ಈಗ ನೋಡ್ತಾ ಇದ್ರೆ ಆಲ್ಮೋಸ್ಟ್ ಎರಡ್ ಸಾವಿರದ ಹನ್ನೊಂದರ ವರೆಗೆ ನೋಡಿದ್ರು ಕನಿಷ್ಠ ನಮ್ಮ ಒಟ್ಟು ದೇಶದ ಒಟ್ಟು ಪಾಪ್ಯುಲೇಷನ್ ಅಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ನಮ್ಮ ಮೂರು ರಾಜ್ಯಗಳ ಪಾಲು, ಯಾವುದು ತಮಿಳುನಾಡು, ಕೇರಳ, ಕರ್ನಾಟಕದ ಮೂರು ರಾಜ್ಯಗಳ ಪಾಲು ಹದಿನೇಳು ಪರ್ಸೆಂಟ್ ಇದ್ದದ್ದು ಎರಡ್ ಸಾವಿರದ ಹನ್ನೊಂದರ ವೇಳೆಗೆ ಅದು ಮೂವತ್ತೊಂದು ಸಾರಿ ಹದ್ ಹದಿನಾಲ್ಕು ಪರ್ಸೆಂಟ್ಗೆ ಇಳಿದಿದೆ. ಅದೇ ಮಧ್ಯಪ್ರದೇಶ, ಯು ಪಿ, ಉತ್ತರ ಪ್ರದೇಶ ಮತ್ತೆ ಬಿಹಾರ್ ಅವ್ರದ್ದು ಇಪ್ಪತ್ತೆಂಟು ಪರ್ಸೆಂಟ್ ಇದ್ದದ್ದು ಮೂವತ್ತೊಂದು ಪರ್ಸೆಂಟ್ಗೆ ಏರಿದೆ. ಸೊ ನ್ಯಾಚುರಲಿ ಅವರಿಗೆ ನಾಳೆ ಈ ಮತಕ್ಷೇತ್ರಗಳು ಮರು ವಿಂಗಡಣೆ ಆದರೆ ಅವರಲ್ಲಿ ಎಂ ಪಿಗಳ ಸಂಖ್ಯೆ ಜಾಸ್ತಿ ಆಗ್ತದೆ, ನಮ್ಮ ರಾಜ್ಯಗಳಲ್ಲಿ ಎಂ ಪಿಗಳ ಸಂಖ್ಯೆ ಕಡಿಮೆ ಆಗ್ತದೆ. ಒಂದು ಈಗಾಗಲೇ ನಾವು ತೆರಿಗೆಯ ಹಂಚುವಿಕೆಯಲ್ಲಿ ಅನ್ಯಾಯ ಎದುರಿಸ್ತಾ ಇದ್ದೇವೆ. ಇನ್ನು ಒಂದು ವೇಳೆ ಈ ಮತ ಕ್ಷೇತ್ರಗಳ ಮರು ವಿಂಗಡಣೆ ಕೂಡ ವಿವೇಚನೆ ಇಲ್ಲದೆ ನಡೆದರೆ ಭಾರಿ ಪೊಲಿಟಿಕಲ್ ಪವರ್ ಡಿಸ್ಟ್ರಿಬ್ಯೂಷನ್ ಕೂಡ ಅನ್ಈಕ್ವಲ್ ಆಗ್ತದೆ. ಹೀಗಾದರೆ ನಮ್ಮ ಒಕ್ಕೂಟ ವ್ಯವಸ್ಥೆ ಭಾರಿ ದೊಡ್ಡ ಮಟ್ಟಿನ ಗಂಡಾಂತರ ಎದುರಿಸಬಹುದು. ಗಣರಾಜ್ಯ ವ್ಯವಸ್ಥೆ ಇವತ್ತು ಗಣ್ ಅಲುಗಾಡ್ತಾ ಇದೆ ಅಥವಾ ಗಂಡಾಂತರದಲ್ಲಿ ಇದೆ ಅಂತ ಹೇಳುವ ಚರ್ಚೆ ನಾನು ಮಾಡೋ ಸಂದರ್ಭದಲ್ಲಿ ಇವತ್ತು ನಮ್ಮ ಸೆಂಟ್ರಲ್ ಏಜೆನ್ಸಿಗಳು ಸಿ ಬಿ ಐ ಇರ್ಬೋದು, ಇ ಡಿ ಇರ್ಬೋದು, ಮತ್ತೆ ಬೇರೆ ಬೇರೆ ಆ ಏಜೆನ್ಸಿಗಳು ವಿರೋಧ ಪಕ್ಷದವರ ಮೇಲೆ ಮಾಡುವ ದಾಳಿ, ಅವರನ್ನು ರೈಡ್ ಮಾಡೋದು, ಅರೆಸ್ಟ್ ಮಾಡೋದು, ಇದು ನಡೀತಾ ಇದೆ. ಅದರ ಜೊತೆಗೆ ಈಗ ಬಿಜೆಪಿ ಯೇತರ ರಾಜ್ಯಗಳಲ್ಲಿ ಆ ಗವರ್ನರ್ಗಳು, ರಾಜ್ಯಪಾಲರು ಅವರು ಒಂಥರ ಕೇಂದ್ರ ಸರ್ಕಾರದ ಏಜೆನ್ಸಿ ತರ ವ್ಯವಹಾರ ನಡೆಸ್ತಾರೆ. ಅದರಲ್ಲಿ ಭಾರಿ ಮುಖ್ಯವಾಗಿ ತಮಿಳುನಾಡು, ಕೇರಳ ಎರಡೂ ಕೂಡ ಈಗಾಗಲೇ ಸುಪ್ರೀಂ ಕೋರ್ಟಿಗೆ ಹೋಗಿದ್ದಾರೆ. ತಮಿಳುನಾಡಲ್ಲಿ ಅಲ್ಲಿಯ ಗವರ್ನರ್ ವಿರುದ್ಧ ತಮಿಳುನಾಡು ಸರ್ಕಾರಕ್ಕೆ ಸುಪ್ರೀಂ ಕೋರ್ಟಲ್ಲಿ ಒಂದು ಒಳ್ಳೆ ಜಜ್ಮೆಂಟ್ ಬಂದಿತ್ತು. ಆಕ್ಚುಲಿ ಏನು ಅಂತ ಹೇಳಿದ್ರೆ, ಅಲ್ಲಿಯ ಗವರ್ನರು ಆ ಗವರ್ನರ್ ಬೇಸಿಕಲಿ ಅವರಿಗೆ ನೋಡಿ, ಅವರಿಗೆ ಅವ್ರದ್ದು ಏನೇ ಸ್ವಂತ ವಿವೇಚನೆ ಇರುವುದಿಲ್ಲ. ರಾಜ್ಯದ ಇಲೆಕ್ಟೆಡ್ ಗವರ್ಮೆಂಟ್ ಏನು ಡಿಸಿಷನ್ ತಗೊಳ್ತೇವೆ ಅದನ್ನು ಆ ಕಾಯ್ದೆ ಕಾನೂನನ್ನು ಒಂದು ಒಪ್ಪುವುದು, ಇಲ್ಲ ಆಕ್ಷೇಪ ಇದ್ದರೆ ಮಾಡಿ ಪುನಃ ಹಿಂದಕ್ಕೆ ಕಳಿಸುದು, ಹಿಂದಕ್ಕೆ ಕಳಿಸಿ ಇವರು ತಿದ್ದುಪಡಿ ಮಾಡಿದ್ರೆ ಪುನಃ ಒಪ್ಪುವುದು ಅಷ್ಟೇ ಇರುವುದು. ಒಂದೇ ಅವರಿಗೆ ಇಲ್ಲಪ್ಪ ನನಗೆ ಇದು ಪ್ರೆಸಿಡೆನ್ಸಿ ಒಪ್ಪಿಗೆ ಕೂಡ ಬೇಕು ಅಂತ ಪ್ರೆಸಿಡೆನ್ಸಿ ರೆಫರ್ ಮಾಡೋದು ಇಷ್ಟೇ ಇರುದು. ಬಟ್ ಇದನ್ನೆಲ್ಲ ಒಂದು ಕಾಲ ಮಿತಿಯೊಳಗೆ ಮಾಡಬೇಕು ಅಂತ ನಮ್ಮ ಸಂವಿಧಾನ ಹೇಳಿಲ್ಲ. ಹಾಗಾಗಿ ಆ ತಮಿಳುನಾಡು ಗವರ್ನರು, ರಾಜ್ಯದ ಗವರ್ನರು ಒಂದು ವರ್ಷ ಎರಡು ವರ್ಷ ಆಕ್ಷೇಪನೂ ಇಲ್ಲ, ರಾಷ್ಟ್ರಪತಿಗೂ ರೆಫರೆನ್ಸ್ ಮಾಡಿ ಸುಮ್ಮನೆ ಇಟ್ಕೊಂಡು ಹತ್ತು ಒಂದು ಐದಾರು ಹತ್ತು ಕಾಯ್ದೆ ಕಾನೂನುಗಳು ಇಟ್ಕೊಂಡಿದ್ರು. ಅದರ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಹೋದಾಗ ಸುಪ್ರೀಂ ಕೋರ್ಟ್ ಒಂದು ಕಾಲಮಿತಿ ನಿಗದಿ ಮಾಡಿತ್ತು. ಒಂದು ತಿಂಗಳೊಳಗೆ ರಾಜ್ಯಪಾಲರು ಒಂದು ಒಪ್ಪಿಗೆ ಕೊಡ್ಬೇಕು, ಇಲ್ಲ ಆಕ್ಷೇಪ ಇದ್ರೆ ಪುನಃ ಕಳಿಸ್ಬೇಕು, ಹಿಂದೆ ಕಳಿಸ್ಬೇಕು. ಆಗ ಪುನಃ ಒಂದು ವೇಳೆ ರಾಜ್ಯ ಸರ್ಕಾರ ತಿದ್ದುಪಡಿ ಮಾಡಿದ್ದನ್ನು ಒಪ್ಪಬೇಕು ಅಷ್ಟೇ ಇರೋದು. ಒಂದು ವೇಳೆ ಅವರು ಪ್ರೆಸಿಡೆಂಟ್ಗೆ ರೆಫರ್ ಮಾಡಿದ್ರೆ ಪ್ರೆಸಿಡೆಂಟ್ ಮೂರು ತಿಂಗಳೊಳಗೆ ನಿರ್ಧಾರ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಮಾಡಿದೆ. ಅದರ ವಿರುದ್ಧ ಕೇಂದ್ರ ಸರ್ಕಾರ ಪ್ರೆಸಿಡೆನ್ಸ್ ಪ್ರೆಸಿಡೆಂಟ್ ಕೇಂದ್ರ ಸರ್ಕಾರ ಅಂದ್ರೆ ಪ್ರೆಸಿಡೆಂಟ್ ಅಧ್ಯಕ್ಷ, ದೇಶದ ಅಧ್ಯಕ್ಷರ ಮೂಲಕ ಆ ಜಜ್ಮೆಂಟಿನ ಮೇಲೆ ಏನೋ ಮರು ಪರಿಶೀಲನೆಯನ್ನು ಕೇಳಿದ್ದಾರೆ ಸುಪ್ರೀಂ ಕೋರ್ಟಲ್ಲಿ. ಆ ಆ ಪರಿಶೀಲನೆ ಸಂದರ್ಭದಲ್ಲಿ ಬಂದ ಜಜ್ಮೆಂಟ್ ಏನ್ ಮಾಡಿದೆ, ಪುನಃ ಒಂದು ಅತಂತ್ರ ಸ್ಥಿತಿಗೆ ತಲುಪಿದೆ. ಆ ಹಿಂದಿನ ತಿಂಗಳು ಒಂದು ತಿಂಗಳಲ್ಲಿ ಗವರ್ನರ್ ತೀರ್ಮಾನ ಮಾಡಬೇಕು, ಮೂರು ತಿಂಗಳೊಳಗೆ ರಾಜ್ಯ ಸಾರಿ ಅಧ್ಯಕ್ಷರು ತೀರ್ಮಾನ ಮಾಡಬೇಕು ಅಂತ ಆ ಕಾಲಮಿತಿಯನ್ನು ಅದು ಒಪ್ಪಿಕೊಂಡಿಲ್ಲ ಪ್ರೆಸಿಡೆಂಟ್ಸ್ ರೆಫರೆನ್ಸಿಗೆ ಬಂದ ಆ ಸುಪ್ರೀಂ ಕೋರ್ಟ್ ಅಭಿಪ್ರಾಯ. ಸೊ ಅದು ಜಜ್ಮೆಂಟಾ ಏನು ಅಂತ ಗೊತ್ತಿಲ್ಲ, ಅದರ ಪರಿಣಾಮ ಏನಾಗ್ತದೆ ಅಂತ. ಬಟ್ ಎನಿ ಎನಿವೆ ಇದು ಪುನಃ ಹಿಂದಿನ ಸ್ಥಿತಿಗೆ ಹೋಗ್ತದೆ, ಒಂದು ಅತಂತ್ರ ಸ್ಥಿತಿ. ಸೊ ಇದು ಭಾರಿ ಒಂದು ಕೆಟ್ಟ ಪರಂಪರೆ. ಇದು ಕೂಡ I think ನಮ್ಮ ಒಕ್ಕೂಟ ವ್ಯವಸ್ಥೆ ಮೇಲೆ ದೊಡ್ಡ ಮಟ್ಟಿನ ಪರಿಣಾಮ ಬೀರ್ತಾ ಇದೆ. ಸೊ ಹೀಗಾಗಿ ಗಣರಾಜ್ಯೋತ್ಸವದ ನಮ್ಮ ಈ ಸಂದರ್ಭದಲ್ಲಿ ನಾವು ಧ್ವಜ ಏರಿಸುವುದು, ಪೆರೇಡ್ ಮಾಡಿಸುವುದು, ಕವಾಯತು ಮಾಡಿಸುವುದು ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಸೀಮಿತಗೊಳಿಸಲು ಸಾಧ್ಯ ಇಲ್ಲ. ನಮ್ಮ ಒಕ್ಕೂಟ ವ್ಯವಸ್ಥೆಯನ್ನು ಅಲುಗಾಡಿಸುವ ಹಲವು ಬೆಳವಣಿಗೆಗಳು ಈಗ ನಡೀತವೆ. ಇದರ ಬಗ್ಗೆ ಪ್ರತಿಯೊಬ್ಬರು ಕೂಡ ಬಿಜೆಪಿ ಕಾಂಗ್ರೆಸ್ ಅಂತ ಆಲೋಚನೆ ಮಾಡದೆ ಈ ರಾಜ್ಯದ ಈ ದೇಶದ ಪ್ರಜೆಯಾಗಿ ಆಲೋಚನೆ ಮಾಡೋ ಸಂದರ್ಭ ಇದು. ಸೊ ಇವಿಷ್ಟು ಹೇಳಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವಕ್ಕೆ ನಾನು ಎಲ್ಲರಿಗೂ ಶುಭಾಶಯ ಹೇಳ್ತೇನೆ. Thank you.